Hello friends, ಏನಿರ್ಬೋದು ಇವತ್ತಿನ ಹೊಸ ವಿಷಯ ಅಂತ ಯೋಚನೆ ಮಾಡಬೇಡಿ. ಇವತ್ತು ನನ್ನ ಮಗಳದ್ದು ಸ್ಕೂಲ್ ಡೇ ಹಾಗೂ ಅವಳ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂಥ ಒಂದು ಚಿಕ್ಕ ವಿಡಿಯೋನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ welcome to Rani's lifestyle with family. ನಾನು ನಿಮ್ಮ ಪ್ರೀತಿಯ ರಾಣಿ ಗಿರೀಶ್. ಮಕ್ಕಳಿಗೆ ನಾವೆಷ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವೋ ಅಷ್ಟು ಖುಷಿಯಾಗುತ್ತೆ. ಹಾಗಾಗಿ ನಾವು ಅವ್ರಿಗೆ ಹೆಚ್ಚು ಸಮಯನ ಕೊಟ್ಟರೆ ಅವರು ಮೊಬೈಲು ಹಾಗೆ ಟಿ ವಿ ಈ ಥರದ್ದರಲ್ಲೆಲ್ಲ ಅಡಿಕ್ಟ್ ಆಗಲ್ಲ. ಹಾಗಾಗಿ ನಮಗೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಮಕ್ಕಳಿಗೋಸ್ಕರ ಎತ್ತಿಡೋಣ. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇಟ್ಟಿದ್ದರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಕನ್ವೆನ್ಷನ್ ಹಾಲಲ್ಲಿ ಆರ್ಗನೈಸ್ ಮಾಡಿದ್ರಿಂದ ತುಂಬ ಕಂಫರ್ಟಬಲ್ ಆಗಿತ್ತು, ಹಾಗೆ ತುಂಬ ಚೆನ್ನಾಗಿತ್ತು ಫೆಸಿಲಿಟಿ. ಜೊತೆಗೆ ಅವ್ರ ಮ್ಯಾಮ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ರ್ಯಾಂಪ್ ವಾಕ್ನ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲನೂ ಕೂಡ ಪ್ಲ್ಯಾನ್ ಮಾಡಿ ತುಂಬ ನೀಟಾಗಿ ಪ್ರೋಗ್ರಾಮ್ನ ನಡೆಸ್ಕೊಟ್ರು. ತುಂಬ ಖುಷಿಯಾಯಿತು ನಮ್ಮೆಲ್ರಿಗೂ. ಇವರು ಅವ್ರ ಪ್ರಿನ್ಸಿಪಲ್ಸ್, ಹಾಗೆ ಇಷ್ಟು ಜನ ಟೀಚರ್ಸ್ ಇದ್ದಾರೆ ನನ್ನ ಮಗಳ ಸ್ಕೂಲಲ್ಲಿ. ತುಂಬ ಚೆನ್ನಾಗೇ ಬಂತು ಫಂಕ್ಷನು, ನನಗೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಹಾಗೆ ನನ್ನ ಅತ್ತೆ ಇಲ್ಲಿ ತುಂಬ ಕೋಪ ಮಾಡ್ಕೊಂಡಿದ್ರು, ಚೆನ್ನಾಗೇ ಬೈತಾಯಿದ್ರು. ಯಾರಿಗೆ ಅಂದ್ಕೊಂಡಿದ್ದೀರಾ? ಅವ್ರ ಮೊಮ್ಮಗಳದ್ದು ಡ್ಯಾನ್ಸ್ ಬರ್ತಾಯಿತ್ತು. ಆ ಟೈಮಲ್ಲಿ ನೋಡಿ ಎಷ್ಟು ಜನ ಓಡಾಡ್ತಾರೆ ಅಂತ. ಬೇರೆ ಯಾವ ಸಾಂಗಲ್ಲೂ ಕೂಡ ಇಷ್ಟು ಜನ ಯಾರೂ ಓಡಾಡಲೇ ಇಲ್ಲ. ಇದರಲ್ಲಿ ಪ್ರತಿಯೊಂದು ಡ್ಯಾನ್ಸಲ್ಲೂ ಕೂಡ ಈ ಥರ ಅಡ್ಡ ಬರ್ತಾನೆ ಇದ್ದರು. ನಮ್ಮ ಅತ್ತೆಗೆ ತುಂಬ ಕೋಪ ಬರ್ತಾಯಿತ್ತು. ಕೂತ್ಕೊಂಡು ನೋಡೋದಕ್ಕಾಗಲ್ವಾ, ಎಷ್ಟು ಓಡಾಡ್ತಾ ಇದ್ದೀರಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ಎಷ್ಟು ಮೊಮ್ಮಗಳು ಮೇಲೆ ಪ್ರೀತಿ, ಆ ಡ್ಯಾನ್ಸ್ನ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅನ್ನೋದು ಎಷ್ಟು ಕೋಪ ಬರ್ತಾಯಿತ್ತು ಅವರಿಗೆ ಅಂದರೆ ತುಂಬ ಖುಷಿಯಾಯಿತು ನೋಡಿ. ಅದಾದಮೇಲೆ ನೋಡಿ ಯೋಗ ಕೂಡ ಇತ್ತು. ಚಿಕ್ಕ ಮಕ್ಕಳಿಂದ ಎಷ್ಟು ಚೆನ್ನಾಗಿ ಯೋಗ ಮಾಡ್ತಾರೆ, ಮೈಯೆಲ್ಲ ಬೆಂಡ್ ಮಾಡಿ ಅಂದರೆ ಖುಷಿ ಆಗ್ತಿತ್ತು ಅವ್ರು ಯೋಗ ಮಾಡ್ತಾ ಇರೋದನ್ನು ನೋಡೋದಕ್ಕೆ. ಸುಮಾರು ಹೊತ್ತು ಮಾಡಿದ್ರು. ಎಲ್ಲ ಮಕ್ಕಳು ನನ್ನ ಮಕ್ಕಳು ಮಗಳು ಏಜ್ ಅವರೇನೆ, ತುಂಬ ಚೆನ್ನಾಗಿ ಮೈಯೆಲ್ಲ ಬೆಂಡ್ ಮಾಡಿ ಎಷ್ಟು ನೀಟಾಗಿ ಯೋಗ ಮಾಡಿದ್ರು. ಅದಾದಮೇಲೆ ಇದೊಂದು ಕ್ಯೂಟ್ ಡ್ಯಾನ್ಸ್ ನೋಡಿ. ಹೀಗೆ ಪ್ರೋ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ನನ್ನ ಮಗಳಿಗೆ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಯಾರೇ ಆದರೂ ಅಷ್ಟೇ, ಅವ್ರವ್ರ ಮಕ್ಕಳನ್ನ ವೀಕ್ಲಿ ಒನ್ಸ್ ಹೊರಗಡೆ ಕರ್ಕೊಂಡೋಗಿ ಅವ್ರಿಗೆ ಅದು ಒಂಥರ ಸ್ವರ್ಗ ಥರ ಅನಿಸುತ್ತೆ. ಅಪ್ಪ ಅಮ್ಮನ ಜೊತೆ ಆಗಲಿ, ಅಜ್ಜಿ ತಾತನ ಜೊತೆ ಆಗಲಿ ಹೊರಗಡೆ ಸುತ್ತಾಡ್ಕೊಂಬರೋದಂದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಮೊಬೈಲ್ ಮತ್ತು ಟಿ ವಿನ ಕೂಡ ನಾವು ಅವರಿಂದ ಆರಾಮಾಗಿ ಇದರಿಂದ ತಪ್ಪಿಸ್ಬಹುದಾಗುತ್ತೆ. ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ನಾನು ಅವಳನ್ನು ಕರ್ಕೊಂಡೋಗಿದ್ದು. ತುಂಬ ಖುಷಿಪಟ್ಲು ಪಾರ್ಕಲ್ಲಿ ಅವಳು. ಮತ್ತು ಯಾವತ್ತೂ ಕೂಡ ಇಷ್ಟು ಜಾಸ್ತಿ ಹಾರ್ಶಾಗೆಲ್ಲ ಆಟಾಡಲ್ಲ, ಸ್ಮೂತಾಗಿದ್ದರೆ ಯಾರ ಜೊತೆ ಬೇಕಾದರೂ ಆಟಾಡ್ತಾಳೆ. ಅದೇ ಅವಳಿಗೆ ಹೊಡಿಯೋದು ಇಲ್ಲಾಂದರೆ ತರಲೆ ಮಾಡೋ ಮಕ್ಕಳಂದರೆ ಸ್ವಲ್ಪ ದೂರನೇ ಇರ್ತಾಳೆ. ಹಾಗಾಗಿ ಒಬ್ಬಳೇ ಆಟಾಡ್ತಾಳೆ, ಯಾರ ಜೊತೆನೂ ಸೇರಲ್ಲ.
ತುಂಬ ಖುಷಿ ಆಯಿತು ಅವಳಿಗೆ. ಅದಾದಮೇಲೆ ಅವಳು ಯಾವತ್ತೂ ಕೂಡ ಇದನ್ನು ಹತ್ತೋದಕ್ಕೆ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇವತ್ತಿನ ಎಕ್ಸೈಟ್ಮೆಂಟಲ್ಲಿ ಅವಳು ಅದನ್ನು ಕೂಡ ಹತ್ತಿ ಕಂಪ್ಲೀಟ್ ಮಾಡ್ತಾಳೆ. ನನಗೆ ಅದು ನೋಡಿ ತುಂಬಾ ಒಂಥರ ಹೊಸದಾಗಿ ಶಾಕ್ ಆಯಿತು ನನಗೆ. ಅಂದರೆ ನನ್ನ ಮಗಳು ಇಷ್ಟು ದೊಡ್ಡವಳಾಗ್ಬಿಟ್ಲಾ, ಅಂದರೆ ಸಾಹಸ ಮಾಡುವಷ್ಟು ದೊಡ್ಡವಳಾಗ್ಬಿಟ್ಲಾ ಅನ್ನೋಷ್ಟು ಶಾಕ್ ಆಯಿತು. ಬಟ್ ತುಂಬ ಖುಷಿ ಆಯಿತು. ಅವಳಿಗೂ ಕೂಡ ತುಂಬ ಆಶ್ಚರ್ಯ ಆಯಿತು ಅನಿಸುತ್ತೆ, ನಾನು ಹತ್ಬಿಟ್ನಾ ಅಂತ. ಮತ್ತೆ ಮತ್ತೆ ಎರಡು ಮೂರು ಸಲ ಮಮ್ಮಿ ಇನ್ನೊಂದು ಸಲ ಇನ್ನೊಂದು ಸಲ ಅಂತ ಹೋಗಿ ಕೇಳ್ಕೊಂಡು ಕೇಳ್ಕೊಂಡು ಹತ್ತುತ್ತಾ ಇದ್ಲು. ಹಾಗೆ ಅಲ್ಲಿಂದ ಜಂಪ್ ಮಾಡಲಾ ಅಂತ ಕೇಳಿದ್ಲು. ಬೇಡ ಬೇಡ ಸಾಕು, ನೀನು ಇಷ್ಟು ಮಾಡಿರೋದೇ ಖುಷಿ ಆಯಿತು ನನಗೆ, ಸಾಕು ಬಿಡು ಅಂದೆ. ಅವಳಿಗೂ ಕೂಡ ತುಂಬ ಖುಷಿಯಾಗಿತ್ತು ಪಾರ್ಕಿಗೆ ಬಂದ್ವಲ್ಲ ಅಂತ. ಇದು ನಮ್ಮನೆ ಹತ್ರ ಇರೋ ಕಾರ್ ಪಾರ್ಕ್ ಅಂತ. ತುಂಬ ಮಕ್ಕಳು ಬರ್ತಾರೆ. ಸಂಡೇಸ್ ಅಂತೂ ತುಂಬ ಫುಲ್ ಇರುತ್ತೆ ಕಾರ್ ಪಾರ್ಕ್. ಹಾಗಾಗಿ ಇದು ಮರಳನ್ನ ಹಾಕಿ ಅಲ್ಲಿ ಮಕ್ಕಳಿಗೆ ಆಟ ಆಡೋಕೆ ಬಿಟ್ಟಿದ್ದಾರೆ. ಅದು ಬಿಟ್ಟರೆ ಆ ಕಡೆ ಸೈಡ್ ಹೋದರೆ ಫುಲ್ ವಾಕಿಂಗ್ ಆಗಲಿ ಇಲ್ಲ ಎಕ್ಸಸೈಸ್ ಮಾಡೋದಕ್ಕೆ ಎಲ್ಲ ಥರ ಅನುಕೂಲಗಳನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪಾರ್ಕು. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಕೂಡ ತುಂಬ ಚೆನ್ನಾಗಿ ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದಾದಮೇಲೆ ಪಾರ್ಕಿಂದ ಹೊರಗಡೆ ಬಂದರೆ ಇದೊಂದು ಹಾರ್ಸ್ ರೇಸ್ ಇತ್ತು. ಅವಳು ಇದನ್ನು ಕೂಡ ಅಷ್ಟೇ ತುಂಬ ಖುಷಿಯಾಗಿ ಮಮ್ಮಿ ನಾನು ಒಂದು ರೌಂಡ್ ಹೋಗ್ತೀನಿ ಅಂತ ಹೇಳಿದ್ಲು. ಸರಿ ಇವತ್ತೇನೋ ಹೊಸ್ದಾಗಿ ಎಲ್ಲನೂ ಕೂಡ ನಾನು ಮಾಡ್ತೀನಿ ಅಂತಿದ್ಯಾ, ಹೋಗು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಕೂಡ ಖುಷಿಯಾಗಿ ಅವಳನ್ನ ಕಳಿಸ್ಕೊಟ್ಟೆ. ಅವಳು ತುಂಬ ಖುಷಿಪಟ್ಲು, ಕುದುರೆ ಮೇಲೆ ಹೋಗ್ತಾ ಇರೋದನ್ನ ತುಂಬ ಇಷ್ಟಪಟ್ಲು. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Bye and thank you.